ನಾನು GR Shivashankar. ಇವತ್ತು ಪ್ರಮುಖವಾಗಿ ನಾನು ಹೇಳಲಿಕ್ಕೆ ಹೊರಟಂಥ ವಿಷಯ ಏನಂದರೆ, ಕೆಎಸ್ಡಿಎಲ್ನ ಒಂದು ಉಳಿಸಿ ಸರಣಿಯಲ್ಲಿ ಈ ವಿಷಯಗಳನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇತ್ತೀಚೆಗೆ ಮಾನ್ಯ ಸಚಿವರಾಗಿರ್ತಕ್ಕ ಪಾಟೀಲ್ರವರು ಅನೇಕ ವಿಷಯಗಳ ಬಗೆಗೆ, ಸಾಬೂನು ಕಾರ್ಖಾನೆ ಬಗೆಗೆ ತಪ್ಪು ತಿಳುವಳಿಕೆ ಹೇಳ್ತಕ್ಕದ್ರ ಬಗೆಗೆ ನಾನಿವತ್ತು ಒಂದು ಕ್ಲಾರಿಫಿಕೇಷನ್ ಕೊಡಬೇಕು ಅಂತ ಇದು ಮಾಡಿದ್ದೇನೆ. ನಾನು 1995ರಿಂದ ನಿರಂತರವಾಗಿ ಸಾಬೂನು ಕಾರ್ಖಾನೆ ಒಳಗಡೆ ಇದ್ದೇನೆ. ಅಂದರೆ 95 ಕೋಟಿ ನಷ್ಟ ಇದ್ದ ಟೈಮ್ನಿಂದಲೂ ಸಹ ನಾನು ಅಲ್ಲಿ ಒಬ್ಬ ಕಾರ್ಮಿಕ ಮುಖಂಡನಾಗಿದ್ದೇನೆ. ಆದರೆ ಪಾಟೀಲ್ರವರು ನನಗನ್ಸುತ್ತೆ ಅವರು ಬಹಳ ಸ್ಪೆಸಿಫಿಕ್ಕಾಗಿ ಎಲ್ಲ ಸಾರ್ವಜನಿಕ ಉದ್ಯಮಗಳ ಬಗೆಗೆ ಇದೇ ಕಳಕಳಿ ವಹಿಸಿದ್ರೆ ನಿಜವಾಗ್ಲೂ ಸಹ ಕರ್ನಾಟಕದಲ್ಲಿ ಏನಿರ್ತಕ್ಕ ಸಾರ್ವಜನಿಕ ಉದ್ಯಮಗಳು ಬಹಳ ಪ್ರಗತಿಗೆ ಹೋಗೋದಕ್ಕೆ ಸಾಧ್ಯ. ಆದರೆ ಕೆಎಸ್ಡಿಎಲ್ನೊಳಗಡೆ ಅವರು ಏನು ಇವತ್ತು ಮಾತನಾಡ್ತಕ್ಕ ನೋಡಿದೆ ನಾನು, ಕೆಎಸ್ಡಿಎಲ್ನಲ್ಲಿ ಮಾಡಾಳ್ ವಿರೂಪಾಕ್ಷಪ್ಪನವರ ಟೈಮ್ನೊಳಗಡೆ ಭ್ರಷ್ಟಾಚಾರ ನಡೆದು ಆ ಭ್ರಷ್ಟಾಚಾರದಲ್ಲಿ ಸಾಕಷ್ಟು ರೀತಿಯಲ್ಲಿ ಅವರು ಅರೆಸ್ಟ್ ಆಗಿದ್ರು. ಎಸ್, ಒಪ್ಕೊಳ್ತೇವೆ. ಆದರೆ ಅದೇ ಮಾಡಾಳ್ ವಿರೂಪಾಕ್ಷಪ್ಪನವರ ಕಾಲದಲ್ಲಿದ್ದಂಥ ಭ್ರಷ್ಟ ಅಧಿಕಾರಿಗಳು ಇವತ್ತು ನಿಮ್ಮ ಪ್ರಮುಖವಾದ ಸ್ಥಾನದಲ್ಲಿದ್ದಾರೆ. ಯಾರ್ಯಾರು ಭ್ರಷ್ಟಾಚಾರದಲ್ಲಿ ಲೋಕಾಯುಕ್ತದಲ್ಲಿ ಸಿಕ್ಕಾಕೊಂಡಿದ್ರು ಅವರೆಲ್ಲ ಪ್ರಮುಖ ಸ್ಥಾನದಲ್ಲಿ ಉತ್ಪಾದನೆಯಲ್ಲಿ, ಮಾರುಕಟ್ಟೆಯಲ್ಲಿ ಎಲ್ಲರ ಅವರೇ ಇರ್ತಕ್ಕಂಥ. ಮಾರುಕಟ್ಟೆಗೆ ಇವತ್ತು 7 ಜನ ಅಧಿಕಾರಿಗಳನ್ನ ರಿಕ್ರೂಟ್ಮೆಂಟ್ ಮಾಡಿ ಮಾರುಕಟ್ಟೆಗೋಸ್ಕರ, ಅವ್ರು ಯಾರೂ ಸಹ ಮಾರುಕಟ್ಟೆನಲ್ಲಿಲ್ಲ, ಅವರೆಲ್ಲ ಉತ್ಪಾದನೆಯಲ್ಲಿ ಮತ್ತು ಅಡ್ಮಿನಿಸ್ಟ್ರೇಷನ್ನಲ್ಲಿದ್ದಾರೆ. ಅಂದರೆ ಅವ್ರ ಉದ್ದೇಶ ಏನು ಅಂತಂದರೆ ಹಣ ಮಾಡೋದಕ್ಕೋಸ್ಕರ ಅವರು ಇವತ್ತು ಮೆಟೀರಿಯಲ್ಸ್ನಲ್ಲಿ ಮಾರ್ಕೆಟ್ನಲ್ಲಿ ಕಂಪ್ಲೀಟ್ ಇರೋದು ಬಿಟ್ಟು ಅವರು ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಸಹ ಮಂತ್ರಿಗಳು ಗಮನಿಸಬೇಕು. ಅದಲ್ಲದೆ ಮಾಡಾಳ್ ವಿರೂಪಾಕ್ಷಪ್ಪನವ್ರ ಕಾಲದೊಳಗಡೆ ಏನು ಸೂಪರ್ ಸ್ಟಾಕಿಸ್ಟ್ ಅಂತ ಅಪಾಯಿಂಟ್ ಮಾಡಿಕೊಂಡ್ರು, ಅದೇ ಮಾಡಾಳ್ ವಿರೂಪಾಕ್ಷಪ್ಪನವ್ರಿಗೆ ಸಂಬಂಧಿಸಿದ ಒಂದು ಸ್ಟಾಕಿಸ್ಟ್ ಇವತ್ತು ದಾವಣಗೆರೆಯಲ್ಲಿದೆ. ಅವ್ರು ಯಾರೂ ಸಹ ತೆಗೆದಿಲ್ಲ, ಅವರೇ ಕಂಟಿನ್ಯೂ ಆಗ್ತಾ ಇದ್ದಾರೆ. ನೀವು ಮಾಡಾಳ್ ವಿರೂಪಾಕ್ಷಪ್ಪನವ್ರಿಗೆ ಭ್ರಷ್ಟಾಚಾರ, ಅವ್ರನ್ನ ಜೈಲಿಗೆ ಹೋಗಿದ್ರು ಅಂತ ಹೇಳ್ತೀರಾ, ಅವ್ರು ಮಾಡಿದ್ದೇ ಇವತ್ತಿದೆ. ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತ ಒಬ್ಬ ಕಾರ್ಮಿಕ ಮುಖಂಡನಾಗಿ ಹೇಳೋದಾದರೆ, ಮಾಡಾಳ್ ವಿರೂಪಾಕ್ಷಪ್ಪನವ್ರ ಕಾಲದಲ್ಲಿ ಕಾರ್ಮಿಕರಿಗೆ ಅವ್ರಿಗೆ ಏನು ಕೊಡಬೇಕಾಗಿರ್ತಕ್ಕ 10% ಕೊಟ್ಟರು. ಅದಲ್ಲದೆ ಪ್ರತಿಯೊಬ್ಬ ಕಾರ್ಮಿಕರಿಗೂ 10 kg rice ಕೊಟ್ಟರು. ನಿಮ್ಮ ಸರ್ಕಾರ ಬಂದ ಮೇಲೆ ಅದೆಲ್ಲ ಸ್ಟಾಪ್ ಆಯಿತು, ಯಾರಿಗೂ ಏನೂ ಕೊಟ್ಟಿಲ್ಲ. ಇವತ್ತು ಉತ್ಪಾದನೆ ಬಗ್ಗೆ ಮಾತನಾಡುವಂಥ ವ್ಯವಸ್ಥೆನಲ್ಲಿ ಬಂದಾಗ ಮಾರುಕಟ್ಟೆ ಒಳಗಡೆ ಹಿಂದೆ ಏನು ಮಿಲೇನಿಯಂ ಸೋಪ್ ಇರ್ಬೋದು, ಅದಲ್ಲದೆ ಇವತ್ತೇನು ಗೊತ್ತಾ ಮಾರುಕಟ್ಟೆ ಒಳಗಡೆ ಸ್ಯಾಂಡಲ್ ಗೋಲ್ಡ್ ಅದನ್ನು ಏನು ನಮ್ಮ ಹಿಂದೆ ಇದ್ದಂಥ ಆ ವಿಭಾಗದಲ್ಲಿದ್ದಂಥ ವೆಂಕಟೇಶ್ ಗೌಡರು ಮಾಡಿದ್ದಾರೆ, ಅದು ಅವ್ರಿಗೆ ಹೋಗ್ಬೇಕಾಗ್ತದೆ. ಅದಲ್ಲದೆ ಇವತ್ತೇನು ಗೊತ್ತಾ, ನನಗೆ ಒಂದು ಅನಿಸಿದ್ದೇನು ಅಂದರೆ, ಇವತ್ತು ಈ MR Ravikumar ಅವರು IAS ಅಧಿಕಾರಿ, ಅವರಿದ್ದಂಥ ಟೈಮ್ನೊಳಗಡೆ 3 ಹೊಸ ಲೈನ್ಗಳನ್ನ ಹಾಕಿದ್ರು. ಉತ್ಪಾದನೆ ಇವತ್ತು ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಆ ಉತ್ಪಾದನೆ ಬರ್ತಾ ಇರ್ತಕ್ಕದ್ದು ಹಿಂದೆ ಅವ್ರು ಮಾಡಿದಂಥ ಒಂದು ಪ್ರಯತ್ನದಿಂದ.
ಅದಲ್ಲದೆ ಇವತ್ತು ನ್ಯೂಡಲ್ಸ್ ಬಗ್ಗೆಗೆ ಅದನ್ನು ಸಹ ಹರಿಕುಮಾರ್ Jha, senior IPS forest officer ಅವರು ಮಾಡಿದ್ದಾರೆ. ಅದಲ್ಲದೆ ಅನಿಲ್ ಕುಮಾರ್ ಅವರು ಸಹ ಬ್ರ್ಯಾಂಡ್ ವ್ಯಾಲ್ಯೂನ ಕ್ರಿಯೇಟ್ ಮಾಡಿದ್ದಕ್ಕೆ ಪ್ರಮುಖವಾದ ಪಾತ್ರ ವಹಿಸಿದ್ದಾರೆ. ಮತ್ತು ಅದಲ್ಲದೆ ಸಂತೆ ಬಗ್ಗೆಗೆ, ಬಲದೇವ್ ಕೃಷ್ಣ ಸಂತೆ ಬಗ್ಗೆಗೂ ಸಹ ಮಾಡಿ ಒಳ್ಳೆ ಕೆಲಸ ಮಾಡಿದ್ದಾರೆ. ನೀವೇನೂ ಆಗಲಿಲ್ಲ, ನಾನು ಬಂದ ಮೇಲೆ ಎಲ್ಲ ಆಗಿದೆ ಅಂತಂದರೆ ಬಹಳ ಸುಳ್ಳು. 2000ದಿಂದ ನಿರಂತರವಾಗಿ ಕೆಎಸ್ಡಿಎಲ್ ಕಾರ್ಖಾನೆ ಲಾಭ ಮಾಡ್ತಾ ಇದೆ. ಇವತ್ತು ನಿನ್ನೆ ಮೊನ್ನೆ ಮಾಡಿರೋದಲ್ಲ. ನೀವು ಮಾಡಿದಾಗ ಇವತ್ತು ಉತ್ಪಾದನೆ ಆಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಮೂರು ಶಿಫ್ಟ್, ಅದು ಸಾಮಾನ್ಯವಾಗಿ ಮೂರು ಶಿಫ್ಟ್ ನಡೆಯೇ ನಡೀತದೆ. ಫ್ಯಾಕ್ಟ್ರಿ ಒಳಗಡೆ, ಆ್ಯಕ್ಟ್ ಒಳಗಡೆ ಮೂರು ಶಿಫ್ಟ್ ಮಾಡೋದಕ್ಕೆ ಅವಕಾಶ ಇದೆ. ನೀವು ಬಂದ ಮೇಲೆ ಆಗಿದೆ ಅಂತ ಅಲ್ಲ, ಉತ್ಪಾದನೆ ಆಗ್ತಾ ಇದೆ. ಇವತ್ತೇನು ಗೊತ್ತಾ, ಉತ್ಪಾದನೆ ಮಾಡ್ತಕ್ಕ ಏನು ಆ ಕಾರ್ಮಿಕರಿದ್ದಾರೆ, ಆ ಕಾರ್ಮಿಕರಿಗೆ ಸವಲತ್ತು ಕೊಡ್ತಾ ಇದ್ದೀರಾ ಅಂತ ನೀವು ಯೋಚನೆ ಮಾಡಬೇಕು. ಸರ್ಕಾರದಲ್ಲಿ ಒಬ್ಬ ನೀವು ಪ್ರಮುಖವಾದ ಸ್ಥಾನದಲ್ಲಿರ್ತಕ್ಕವ್ರು ನಿಮ್ಮಲ್ಲಿ ಮನವಿ ಮಾಡೋದೇನು ಅಂತಂದರೆ, ಏನು ಸ್ಟ್ಯಾಚ್ಯೂಟ್ರಿ ಇದೆಯಲ್ಲ, ಆ ಸ್ಟ್ಯಾಚ್ಯೂಟ್ರೀಸ್ನೇ ನೀವು ಕೊಡ್ತಾ ಇಲ್ಲ. ಕಾರ್ಮಿಕ ಇಲಾಖೆ ಒಳಗಡೆ ಇವತ್ತೇನು ಗೊತ್ತಾ, ಲೈಸೆನ್ಸ್ ಇಲ್ಲದೆ ಇವತ್ತು ನಿಮ್ಮಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ ಕೆಎಸ್ಡಿಎಲ್ ಒಳಗಡೆ. ಇದೆಲ್ಲ ನಿಮ್ಮ ಗಮನಕ್ಕೆ ಅಲ್ಲಿನ ಮ್ಯಾನೇಜಿಂಗ್ ಡೈರೆಕ್ಟರ್ ತಂದಿದ್ದಾರೋ ಇಲ್ಲೋ ನನಗೆ ಗೊತ್ತಿಲ್ಲ. ಎಷ್ಟು ಕಾರ್ಮಿಕ ಅನುಚಿತ ನೀತಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕಾರ್ಖಾನೆ ಒಳಗಡೆ ಪರಿಶೀಲನೆ ಮಾಡಿ. ಲಾಭ ಮಾಡಿದ್ವಿ, ಎಸ್, ಲಾಭ ಆಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಉತ್ಪಾದನೆ ಆಗಿಲ್ಲ ಅಂತ ಹೇಳ್ತಾ ಇಲ್ಲ. ಶಿಫ್ಟ್ನಲ್ಲಿ ಕೆಲಸ ಮಾಡೋದಕ್ಕೆ ಉತ್ಪಾದನೆ ಕ್ರಿಯೇಟ್ ಮಾಡ್ತಕ್ಕ ಅವ್ರ ಕಾರ್ಮಿಕರು, ಅವ್ರಿಗೇನು ಕೊಡ್ತಾ ಇಲ್ಲ. ಅದಲ್ಲದೆ ಇವತ್ತೇನಾಗಿದೆ, ನೀವು ಹೇಳಿದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಮಾರ್ಕೆಟ್ನ ಕ್ರಿಯೇಟ್ ಮಾಡ್ತಿದ್ದೀವಿ, ಭಾಳ ಸಂತೋಷ ಮಾಡಿ. ಆದರೆ ಒಂದೇನು ಗೊತ್ತಾ, ಇವತ್ತು ಈ ರಾಜ್ಯದೊಳಗಡೆ, ಅದರಲ್ಲೂ ನಮ್ಮ ಕಾರ್ಖಾನೆ ಒಳಗಡೆ ಉತ್ಪಾದನೆ ಆಗ್ತಕ್ಕ ವಸ್ತುಗಳನ್ನ ಏನು ಸೌತ್ ಇಂಡಿಯಾನಲ್ಲೇ ಪೂರೈಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಮಾರ್ಕೆಟ್ನಲ್ಲಿ ತಾವು ಬಂದು ನೋಡಿ, ಯಾವ್ಯಾವ ಪ್ರಾಡಕ್ಟ್ಸ್ ಇಲ್ಲ, ಯಾಕಿಲ್ಲ ಅನ್ನೋದ್ರ ಬಗ್ಗೆ ನೀವೇ ಪ್ರಶ್ನೆ ಮಾಡಿದ್ರೆ ಸಂಬಂಧಪಟ್ಟವ್ರಿಗೆ ನಿಮಗೆ ಅರ್ಥ ಆಗ್ತದೆ. ಇವತ್ತು ಉತ್ಪಾದನೆ ಮಾಡೋ ಜನಕ್ಕೆ ಏನು ಫೆಸಿಲಿಟೀಸ್ ಕೊಟ್ಟಿದ್ದೀರಾ ನೀವೇನೇನೋ? ಬಹಳ ರೀಸ್ಟ್ರಕ್ಚರ್ ಬಗ್ಗೆಗೆಲ್ಲ ಬಹಳ ಸಂತೋಷ, ಮಾಡಿ, ರೀಸ್ಟ್ರಕ್ಚರ್ ಮಾಡಿ. ಮೈಸೂರಿನ ಏನು ಕಂಪ್ಲೀಟ್ ಯಾವ ವಿಷನ್ ಪ್ಲಾನ್ ಮೈಸೂರಿಗಿದೆ, ಯಾವ ವಿಷನ್ ಪ್ಲಾನ್ ಶಿವಮೊಗ್ಗಕ್ಕಿದೆ, ಯಾವ ವಿಷನ್ ಪ್ಲಾನ್ ದಾಬಸ್ಪೇಟೆಗಿದೆ, ಯಾವ ವಿಷನ್ ಪ್ಲಾನ್ ಬ್ಯಾಂಗ್ಳೂರು ಪ್ಲಾಂಟ್ಗಿದೆ. ಇದರೊಳಗಡೆ ನೂರಾರು ಎಕರೆ ಜಮೀನಿದೆ, ಆದರೆ ಯಾವುದೇ ವಿಷನ್ ಪ್ಲಾನ್ ಇಲ್ಲ. ಕೇವಲ ಹಿಂದೆ ಹಾಕದಂಥ ಮಿಷಿನರಿನಲ್ಲೇ ಓಡಿಸೋದಲ್ಲ. ನೀವು ಬಂದ ಮೇಲೆ ಹೊಸ ಉತ್ಪನ್ನಗಳು ಯಾವ್ದಾದ್ರು ಬಂದಿದೆ? ಅಗರಬತ್ತಿ ಬಂದಿದೆ. ಅಗರಬತ್ತಿ ಇವತ್ತು ಯಾರು ಅದನ್ನು ಕೇಳೋರಿಲ್ಲ, ಬೇರೆ ಕಡೆ ಪ್ರೈವೇಟಲ್ಲಿ ಮಾಡಿಸ್ತಾ ಇದ್ದಾರೆ. ಪೂಜೆ ಸಾಮಾನುಗಳಂತ ಕಂಪ್ಲೀಟ್ ನಾನು ಕಲ್ಕತ್ತಾಗ ಹೋಗಿ ನೋಡಿದೆ, ಪೂಜೆ ಸಾಮಾನುಗಳು ಅದೂ ಸಹ ನಿಮ್ಮಲ್ಲಿ ಕೆಎಸ್ಡಿಎಲ್ ಉತ್ಪನ್ನ ಆಗ್ತಾ ಇದೆ. ಎಲ್ಲಾಗ್ತಾ ಇದೆ ಅಂತ ನೀವೇ ತಿಳ್ಕೊಳ್ಳಿ. ಅಂದರೆ ಇವತ್ತು ಯಾರೋ ರಜನಿಕಾಂತು ಬಂದು ಹೇಳಿದ್ರು ಅಂತ, ಯಾರು ಬಹುರಾಷ್ಟ್ರೀಯ ಕಂಪನಿಯವರು ಸಾರ್ವಜನಿಕ ಉದ್ಯಮಗಳಲ್ಲಿ ಕೆಲಸ ಮಾಡಿದಂಥ ಅನುಭವ ಇಲ್ಲ ರಜನಿಕಾಂತ್ಗಿಲ್ಲ. ಆದ್ದರಿಂದ ರಜನಿಕಾಂತ್ ಒಪಿನಿಯನ್ ಮೇಲೆ ನೀವು ತೀರ್ಮಾನಕ್ಕೆ ಬರೋದಾದರೆ ಖಂಡಿತವಾಗೂ ಸಹ ಇದು ಸಾಧ್ಯ ಇಲ್ಲ. ಮಂತ್ರಿಗಳು ತಾವು ಯೋಚನೆ ಮಾಡಬೇಕು. ನೀವು ಕೇವಲ ಬರೀ ಸಾಬೂನ್ ಕಾರ್ಖಾನೆ ಮಂತ್ರಿಗಳಲ್ಲ, ರಾಜ್ಯದೊಳಗಡೆ ಕಂಪ್ಲೀಟು ಪ್ರಮುಖವಾದ ಒಂದು ಸ್ಥಾನದಲ್ಲಿರ್ತಕ್ಕವರು.
ಇವತ್ತು ಸಾಬೂನ್ ಕಾರ್ಖಾನೆ ಒಳಗಡೆ ಆ ಉತ್ಪಾದನೆ ಮಾಡ್ತಕ್ಕ ಜನತೆಗೆ, ಮಾರುಕಟ್ಟೆ ಮಾಡ್ತಕ್ಕ ಜನತೆಗೆ ಸವಲತ್ತುಗಳು ಸಿಗ್ತಾ ಇದೆಯಾ? ಕೊಡ್ತಾ ಇದ್ದೀರಾ? ಅದನ್ನು ಕೊಡ್ದಿರಾ ನೀವು ನಾನು ಲಾಭ ಮಾಡಿದ್ದೀನಿ, ನಾನು ಲಾಭ ಮಾಡಿದ್ದೀನಿ ಅಂತ ಕಂಪ್ಲೀಟು ನಿಮ್ಮ ಬೆನ್ನನ್ನು ನೀವೇ ತಟ್ಕೊಂಡ್ರೆ ಅದು ನಿಜವಾಗ್ಲೂ ಸಹ ಅಲ್ಲ. ಜನ ಹೊಗಳಬೇಕು. ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚೆಗೆ ತಮ್ಮನ್ನ ಭಾಟಿಯ ಬಗೆಗೆ ಎಲ್ಲರೂ, ಎಲ್ಲ ರಾಜಕೀಯದವರು ಮಾತಾಡ್ತಾರೆ, ಇನ್ಕ್ಲೂಡಿಂಗ್ ಕಾಂಗ್ರೆಸ್ನವರು ಮಾತಾಡಿದ್ದಾರೆ, ಅದು ಮಾಡಿರ್ತಕ್ಕ ತಪ್ಪು ಅಂತ. ಇದು ನೀವು ಅರ್ಥ ಮಾಡ್ಕೊಳ್ಬೇಕು. 6 ಕೋಟಿ 20 ಲಕ್ಷ ನೀವು ಖಂಡಿತವಾಗೂ ಸಹ ಮಾರ್ಕೆಟಿನಲ್ಲಿ ಕೆಲಸ ಮಾಡ್ತಕ್ಕ ನೌಕರಿಗೆ ಅವರಿಗೆ ಬೋನಸ್ಸು ಮತ್ತು ಅವ್ರಿಗೆ ಉತ್ತೇಜನ ಕೊಟ್ಟಿದ್ದಿದ್ರೆ ಇದನ್ನು ಇನ್ನೂ ಡಬಲ್ ಮಾಡೋಂಥ ಶಕ್ತಿ ಇವತ್ತು ನಮ್ಮ ಕಾರ್ಮಿಕರಿಗಿದೆ. ಇವತ್ತು ಬೇರೆ ಯಾರು ಮಾಡಿಲ್ಲ, ನೀವು ಹೇಳ್ತಕ್ಕ ಅಧಿಕಾರಿಗಳು ಯಾರು ಮಾಡಿಲ್ಲ, ಮ್ಯಾನೇಜಿಂಗ್ ಡೈರೆಕ್ಟರ್ ಉತ್ಪಾದನೆ ಮಾಡಿಲ್ಲ. ಇವತ್ತು ಉತ್ಪಾದನೆ ಮಾಡ್ತಕ್ಕವರು, ಮಾರುಕಟ್ಟೆ ಮಾಡ್ತಕ್ಕವರು ಎಲ್ಲರೂ ಸಹ ಕಾಂಟ್ರಾಕ್ಟ್ ಲೇಬರು. ಇವತ್ತು ಸಾಬೂನ್ ಕಾರ್ಖಾನೆಯಲ್ಲಿ 1900 ಜನ ಕಾಂಟ್ರಾಕ್ಟ್ ಲೇಬರ್ಸ್ ಇದ್ದಾರೆ ಉತ್ಪಾದನೆ ಒಳಗಡೆ, 467 ಜನ ಮಾರ್ಕೆಟ್ನಲ್ಲಿದ್ದಾರೆ. ಅವರ ಪರಿಶ್ರಮ ಇವತ್ತು ನಿಮ್ಮ ಲಾಭ ಗಳಿಸೋದಕ್ಕಾಗಿದೆ. ಅವ್ರಿಗೇನು ಕೊಟ್ಟಿದ್ದೀರಾ? ತಾವು ಯೋಚನೆ ಮಾಡಿ ಮಂತ್ರಿಗಳು. ಯಾಕೆಂತಂದರೆ ನೀವು ಇದ್ರ ಬಗ್ಗೆ ಯೋಚನೆ ಮಾಡಬೇಕೇ ವಿನಃ ನಿಮ್ಮಿಂದನೇ ಆಗಿದೆ, ನಾನು ಬಂದ ಮೇಲೇ ಆಗಿದೆ ಅಂತ ಹೇಳ್ತಕ್ಕದ್ದು ಭಾಳ ಹಸಿ ಸುಳ್ಳು. ಈ ಸಾಬೂನ್ ಕಾರ್ಖಾನೆಯಲ್ಲಿ ತ್ಯಾಗ ಮಾಡಿದಂಥ ನಮ್ಮ VR Patel ಇರ್ಬೋದು, ಬೆಳ್ಳಿಯಪ್ಪ ಇರ್ಬೋದು, ಅನೇಕ ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ನುರಿತಂಥ ಅಧಿಕಾರಿಗಳಿದ್ದಾರೆ. ಅವರ ಪರಿಶ್ರಮನ ನೀವು ಏಕಾಏಕಿಯಾಗಿ ನಾನು ಬರೋವರೆಗೂ ಎಲ್ಲ ಅಧ್ವಾನ ಆಗಿತ್ತು ಅಂತ ಹೇಳ್ತಾ ಇದ್ದೀರಲ್ಲ, ಇದು ನಿಜವಾಗ್ಲೂ ಸಹ ಹಸಿ ಸುಳ್ಳು. 2000ದಿಂದ ಲಾಭ ಮಾಡಿದ್ದಾರೆ, ಡಿವಿಡೆಂಟ್ನ ಸರ್ಕಾರ ಕೊಟ್ಟಿದ್ದೇವೆ. ಇದನ್ನು ಪರಿಶೀಲನೆ ಮಾಡಿ, ಪರಿಶೀಲನೆ ಮಾಡಿ. ಏಕಾಏಕಿಗೆ ಮಾಧ್ಯಮಗಳಲ್ಲಿ ನೀವು ಸುಳ್ಳು ಹೇಳಿದಾಗ ನಿಜವಾಗ್ಲೂ ಸಹ ಬೇಸರ ಆಗ್ತದೆ. ಯಾಕೆಂದರೆ ಒಳ್ಳೆ ಅಧಿಕಾರಿಗಳು, ಅನಿಲ್ ಕುಮಾರ್ ಅಂತ ಅಧಿಕಾರಿಗಳು ಇದ್ರೊಳಗಡೆ ಇದ್ರು, ರವಿಕುಮಾರ್ ಅಂತ ಅಧಿಕಾರಿಗಳು ಇದ್ರೊಳಗಡೆ, ಅದೇ ರೀತಿಯಲ್ಲಿ ಹರಿಕುಮಾರ್ ಝಾ ಅಂತ ಅಧಿಕಾರಿಗಳು, ಅನೇಕ ಉತ್ತಮ ಮಟ್ಟದ ಅಧಿಕಾರಿಗಳು ಸಾಬೂನ್ ಕಾರ್ಖಾನೆಯ ಬೆಳವಣಿಗೆಗೆ ಕೆಲಸ ಮಾಡಿದ್ದಾರೆ. ನೀವು ಹೇಳ್ತಕ್ಕದ್ದು ನೋಡಿದ್ರೆ ಅವ್ರನ್ನೆಲ್ಲರೂ ಸಹ ತಿರಸ್ಕಾರ, ಅವ್ರು ಏನೂ ಮಾಡಲಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಹೇಳ್ತಾ ಇದ್ದೀರಲ್ಲ, ಅದನ್ನು ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡೋದೇನು ಅಂದರೆ, ಇಲ್ಲಿ ಸಾಬೂನ್ ಕಾರ್ಖಾನೆಯಲ್ಲಿರ್ತಕ್ಕ ನೈಜ ಸಮಸ್ಯೆಗಳ ಬಗೆಗೆ ಸ್ಪಂದಿಸಿ, ಉತ್ಪಾದನೆ ಘಟಕ ಮಾಡಿ. ಏನು ಮಾಡಿಲ್ಲ. ಶಿವಮೊಗ್ಗನಲ್ಲಿ ಕಂಪ್ಲೀಟ್ ವಾಟರ್ ಪ್ಲಾಂಟ್ ಮಾಡಿದ್ರಿ, 2 ವರ್ಷದಿಂದ ವಾಟರ್ ಪ್ಲಾಂಟ್ ಹಂಗೆ ನಿಂತಿದೆ. ಒಂದೊಂದು ಹೇಳೋಕ್ಕೋಯ್ತು ಅಂತಂದರೆ ನನಗಂತಂದರೆ ಮೆಗಾ ಸೀರಿಯಲ್ ಆಗುತ್ತೆ, ಹೇಳೋಂಥ ಅಗತ್ಯ ಇಲ್ಲ. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡೋದೇನು ಅಂದರೆ, ನಿಮ್ಮಿಂದನೇ ಆಯಿತು, ಪ್ರಶಾಂತಿಂದನೇ ಆಯಿತು ಅಂತ ಹೇಳೋದಿದೆಯಲ್ಲ, ಅದು ಹಸಿ ಸುಳ್ಳು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇದು ನನ್ನ ವಿಚಾರ ಅಷ್ಟೇ.